ಕಾರ್ಯಕ್ರಮ ಅತ್ಯಂತ ವೈಭವದಿಂದ ಅರ್ಥಪೂರ್ಣವಾಗಿ ಜರುಗುತ್ತಲಿದೆ. ಕಾರ್ಯಕ್ರಮದ ವೈಶಿಷ್ಟ್ಯತೆ ವಿಶ್ವಶಾಂತಿಗಾಗಿ ನಡೆಯುವಂತಹ ಯಜ್ಞ ಮತ್ತು ರುದ್ರಾಭಿಷೇಕ ಪೂಜೆ ಜೊತೆಯಲ್ಲಿ ಶಿವಕಥಾ, ಸಾಯಂಕಾಲದಲ್ಲಿ ಧರ್ಮಸಭೆ, ಇದು ಕಾರ್ಯಕ್ರಮದ ವೈಶಿಷ್ಟ್ಯತೆ. ಇದೆಲ್ಲವನ್ನು ಒಂದು ಕಡೆ ಕೂಡಿಸಿದಾಗ ಇದು ವಿಶ್ವಶಾಂತಿಗಾಗಿ ನಡೀತಕ್ಕಂತಹ ಕಾರ್ಯಕ್ರಮ. ಪೂಜ್ಯ ಜಗದ್ಗುರುಗಳ ಒಂದು ದಿವ್ಯ ಸಂಕಲ್ಪನೂ ಅಷ್ಟೇ, ವಿಶ್ವಶಾಂತಿಗಾಗಿ ಯಜ್ಞ ಮಾಡಬೇಕು ಅನ್ನತಕ್ಕಂಥದ್ದು ಬಹುದಿನಗಳ ಅವ್ರ ಕನಸಿತ್ತು. ಶತಕುಂಡಗಳನ್ನು ನಿರ್ಮಿಸಿ ಅದಕ್ಕೆ ವಿಶಿಷ್ಟ ರೀತಿಯಲ್ಲಿ ಸರ್ವ ದೈವತೆಗಳನ್ನು ಆಹ್ವಾನಿಸಿಕೊಂಡು ರುದ್ರಯಾಗದ ಮುಖಾಂತರವಾಗಿ ಹವಿಷ್ಯಗಳನ್ನು ಸಮರ್ಪಣೆ ಮಾಡತಕ್ಕಂಥ ಪ್ರಕ್ರಿಯೆ ಇದು ನಡೆದಿದೆ. ಇದೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ಜೊತೆಯಲ್ಲಿ ಮಧ್ಯಾಹ್ನದ ಸಾಮಾನ್ಯ ಅತಿ ಸಾಮಾನ್ಯ ಜನರಿಗೂ ಕೂಡ ತಿಳಿಯುವ ಹಾಗೆ ಸಂಗೀತ, ಭಜನ, ನೃತ್ಯ ಇವೆಲ್ಲವ ಮಾಧ್ಯಮದಿಂದ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಶಿವಕಥಾ ಕಾರ್ಯಕ್ರಮ ಇದೆ. 3 ಗಂಟೆ ಅತ್ಯಂತ ವೈಭವದಿಂದ ಸಾಗುತ್ತದೆ. ಜೊತೆಯಲ್ಲಿ ಸಾಯಂಕಾಲ ಧರ್ಮಸಭೆ ಅಂತಂದರೆ ವಿಶಿಷ್ಟವಾಗಿರ್ತಕ್ಕಂಥ ಧರ್ಮದ ಚಿಂತನೆ. ಹೀಗಾಗಿ ಎಲ್ಲವೂ ಕೂಡ ಕಾರ್ಯಕ್ರಮದ ರೂಪರೇಷೆಗಳನ್ನು ನೋಡಿದರೆ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಸಹಸ್ರಾರು ಜನಗಳು ಬಂದು ಹೋಗ್ತಕ್ಕಂಥದ್ದನ್ನು ನೋಡಿದರೆ ಈ ಜನರಲ್ಲಿ ಭಕ್ತಿ ಇದೆ, ಶ್ರದ್ಧೆ ಇದೆ, ನಿಷ್ಠೆ ಇದೆ, ಜ್ಞಾನಕ್ಕಾಗಿ, ದರ್ಶನಕ್ಕಾಗಿ, ಆಶೀರ್ವಾದಕ್ಕಾಗಿ ಹಾಪರಿತಕ್ಕಂತಹ ಮನಸ್ಸಿದೆ. ಅದಕ್ಕೆ ತೃಪ್ತಿ ಆಗ್ತಕ್ಕಂಥ ಒಂದು ವ್ಯವಸ್ಥೆಗಳಿದ್ದಲ್ಲಿ ಜನಸಾಗರವೇ ಎದ್ದು ಬರುತ್ತೆ ಅಂತನ್ಲಿಕ್ಕೆ ಈ ಕಾರ್ಯಕ್ರಮನೇ ಜೀವಂತ ಸಾಕ್ಷಿ. ಹೀಗಾಗಿ ಕಾರ್ಯಕ್ರಮ ಬಹಳ ಸುಂದರ ಇದೆ. ಇದರ ಮಧ್ಯದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇವೆ. ವಿಶಿಷ್ಟವಾಗಿ ಮಹಾರಾಷ್ಟ್ರ ಮತ್ತು ಈ ಕರ್ನಾಟಕ ಭಾಗದ ಬಾರ್ಡರ್ ಏರಿಯಾ ಕಾರಣಕ್ಕಾಗಿ ಏನಿದು ವಿಶ್ವಶಾಂತಿಗೆ ಇಲ್ಲಿ ಮಾಡಿದರೆ ವಿಶ್ವಶಾಂತಿ ಆಗುತ್ತಾನ? ಏನು ಕುಂಡದಲ್ಲಿ ತುಪ್ಪ ಹಾಕಿದರೆ ಅದು ವಿಶ್ವಶಾಂತಿ ಆಗುತ್ತೇನಾ? ಸುಟ್ಟಿದ್ರೆ ಏನು ಫಲ? 1000 ಜನ ಊಟ ಮಾಡಿದರೆ ಅದಕ್ಕೊಂದು ದಾರಿ ಬರುತ್ತೆ ಅಂತಂತ ಇವೆಲ್ಲ ನಡೀತಕ್ಕಂಥ ಚರ್ಚೆಗಳು, ವಿಮರ್ಶೆಗಳು ಇವೆಲ್ಲ ಇರುವುದು ಸಹಜನೇ. ಆದರೆ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಅನಾದಿ ಕಾಲದಿಂದ ಬಂದಂಥ ಒಂದು ವ್ಯವಸ್ಥೆಯಲ್ಲಿ 4 ವೈದ್ಯಕೀಯ ವ್ಯವಸ್ಥೆಗಳಿವೆ. ಆ 4 ವೈದ್ಯಕೀಯ ವ್ಯವಸ್ಥೆಗಳಲ್ಲಿ ಏನಿದೆ ಅಂತಂದರೆ, ಒಂದು ದೇವ ವೈದ್ಯಕೀಯ ಅಂತ ಒಂದು, ಇನ್ನೊಂದು ಮನುಷ್ಯ ವೈದ್ಯಕೀಯ ಅಂತ ಇನ್ನೊಂದು, ಇನ್ನೊಂದು ರಾಕ್ಷಸೀಯ ವೈದ್ಯಕೀಯ ಅಂತ ಇನ್ನೊಂದು, ಪಶು ವೈದ್ಯಕೀಯ ಅಂತ ಇನ್ನೊಂದು. ಈ 4 ವಿಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಇದೆಲ್ಲವೂ ಎದರ ಸಲುವಾಗಿದೆ ಅಂದರೆ ಮನುಷ್ಯನನ್ನು ಸಶಕ್ತವಾಗಿ ದೀರ್ಘಾಯುಷ್ಯವಾಗಿ ಮಾಡತಕ್ಕಂಥ ಪ್ರಕ್ರಿಯೆ ಒಂದು. ಆ ಮನುಷ್ಯನ ದೀರ್ಘಾಯುಷ್ಯವಾಗಬೇಕು. Sound mind in a sound body ಅಂತ ಇನ್ನೊಂದೊಂದು ಶಬ್ದ ಇದೆ. ಸಶಕ್ತವಾದಂಥ ಶರೀರದಲ್ಲಿ ಮಾತ್ರ ಸಶಕ್ತವಾದಂಥ ಮನಸ್ಸು ನಿಲ್ಲಕ್ಕೆ ಸಾಧ್ಯ. ಅದಕ್ಕೆ ಸಶಕ್ತವಾದಂಥ ಶರೀರ ನಿರ್ಮಾಣ ಆಗಬೇಕಾಗಿದ್ರೆ ಸಶಕ್ತವಾದಂತಹ ಪಂಚಮಹಾಭೂತಗಳ ವ್ಯವಸ್ಥೆಗಳು ಕೂಡ ಅದಕ್ಕೆ ಅನಿವಾರ್ಯ, ಶುದ್ಧೀಕರಣ ಅನಿವಾರ್ಯ. ಹೀಗಾಗಿ ಆ ದೃಷ್ಟಿಕೋನದಿಂದ ಈ ಯಜ್ಞ ಕಾರ್ಯಕ್ರಮ ವಿಶ್ವಶಾಂತಿ ಅನ್ನತಕ್ಕಂಥ ಒಂದು ಶಬ್ದವನ್ನು ಬಳಕೆ ಮಾಡಿದ್ದಾರೆ. ಆ ವಿಶ್ವಶಾಂತಿ ಯಜ್ಞದಲ್ಲಿ 2 ಪ್ರಕ್ರಿಯೆಗಳಿವೆ. ಒಂದು ಹವಿಷ್ಯ ಸಮರ್ಪಣೆ, ಇನ್ನೊಂದು ಮಂತ್ರ ಸಮರ್ಪಣೆ, ಮಂತ್ರ ಉಚ್ಚಾರಣೆ. ಮಂತ್ರ ಉಚ್ಚಾರಣೆಯ ಜೊತೆಯೊಂದಿಗೆ ಹವಿಷ್ಯ ಸಮರ್ಪಣೆ, ಹೌದ್ ತಾನೆ? ಇದೆಲ್ಲವೂ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಅನಾದಿ ಕಾಲದಲ್ಲಿ ಋಷಿ ಮುನಿಗಳು ಮಾಡಿರ್ತಕ್ಕಂಥ ಇದೊಂದು ಪ್ರಕ್ರಿಯೆ, ಇದೊಂದು ವಿಜ್ಞಾನ.
ವಿಜ್ಞಾನ ಅಂತಾರೆ.
ಇದು ವಿಜ್ಞಾನ. ಏನದು ವಿಜ್ಞಾನ ಅಂತಂದರೆ, ವಾತಾವರಣವನ್ನು ಶುದ್ಧಿ ಮಾಡಬೇಕಾಗಿದ್ರೆ ಹವಿಷ್ಯ ಪದಾರ್ಥಗಳು ಅಂತಂದರೆ ಅವನ್ನು ಬೇರೆ ಅಲ್ಲ, ಅವು ವನಸ್ಪತಿಗಳೇ, ಔಷಧಿ ಗಿಡಮೂಲಿಕೆಗಳೇ. ಅದಕ್ಕೆ ವಿಶಿಷ್ಟವಾಗಿ ಒಂದು ಬಳಕೆಯನ್ನು ಮಾಡುತ್ತಾರೆ. 14 ಪರ್ಣಗಳನ್ನು, ತಪ್ಪಲುಗಳನ್ನು ಆ ಹವಿಷ್ಯ ಪದಾರ್ಥದಲ್ಲಿ ಬಳಕೆ ಮಾಡ್ತಾರೆ. ಜೊತೆಯಲ್ಲಿ ಒಂದೊಂದು ಯಜ್ಞಕ್ಕೆ ಒಂದೊಂದು ವಿಶಿಷ್ಟವಾಗಿರ್ತಕ್ಕಂತಹ ಪದಾರ್ಥವನ್ನು ಸಮರ್ಪಣೆ ಇದೆ. ಈ ನಮ್ಮ ಯಜ್ಞದ ಸಂಸ್ಕೃತಿಯಲ್ಲಿ ಇದು ಏನು ಅಂದರೆ, ಇದು ದೇವ ವೈದ್ಯಕೀಯ ವ್ಯವಸ್ಥೆ.
ಹಾ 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 ಹಾ.
ದೇವ ವೈದ್ಯಕೀಯ ವ್ಯವಸ್ಥೆಯಲ್ಲಿ ವೈದ್ಯನಾದವನು, ವೈದ್ಯ ಯಾರು? ಅದಕ್ಕೆ ವೈದ್ಯನಾಥ ಅಂತ ಶಿವನಿಗೆ ಕರೀತಾರೆ, ಭವರೋಗ ವೈದ್ಯ ಅಂತ ಗುರುವಿಗೆ ಕರೀತಾರೆ. ವೈದ್ಯನಾದವನು ಪೇಷಂಟಿಗೆ ಕೈ ಮುಟ್ಟುವುದಿಲ್ಲ.
ಕೈ ಹಚ್ಚಿ ನೋಡೋದಿಲ್ಲ. ಆದರೆ ಆ ರೋಗಿಯ ರೋಗವನ್ನು ಮುಕ್ತ ಆಗಬೇಕು. ಆ ರೋಗಿಯ ರೋಗವನ್ನು ಮುಕ್ತ ಆಗಬೇಕಾಗಿದ್ದರೆ ಔಷಧಿ ಇರಲಾರ್ದೇನೆ, ಕೈ ಹಚ್ಚಲಾರ್ದೇನೆ, ಮಂತ್ರಪುರಶ್ಚರವಾಗಿ ನಡೆತಕ್ಕಂಥ ಕಾರ್ಯದಿಂದಲೇ ಆ ರೋಗಿಯ ಸಂಪೂರ್ಣ ಆರೋಗ್ಯ ಪೂರ್ತಿಗೆ ಹವಿಷ್ಯ ವ್ಯವಸ್ಥಾಪನೆ, ಹೋಮ ವ್ಯವಸ್ಥಾಪನೆ, ಯಜ್ಞ ವ್ಯವಸ್ಥಾಪನೆ ಅಂತ ಇತ್ತು. ಇದು ಹೇಗೆ ಸಾಧ್ಯ ಅಂತಂದರೆ, ಮೆಡಿಕಲ್ ಸೈನ್ಸ್ನಲ್ಲಿ ಅತ್ಯಂತ ಶೀಘ್ರವಾಗಿ ಆರೋಗ್ಯಪೂರ್ಣ ಆಗಬೇಕು ಅಂತ ICUನಲ್ಲಿ ಇಡ್ತಾರೆ. ಹೌದು ತಾನೇ? ಹಾಂ, ಯಾವಾಗ ICUನಲ್ಲಿ ಇಡ್ತಾರೆ, ICUನಲ್ಲಿ ಇಟ್ಟಾಗ ಏನಿದೆ, ಇಂಜೆಕ್ಷನ್ಗಳು ಕೊಡೋದಿಲ್ಲ, ಹೌದಾ? ಗೋಲಿಗಳು ನುಂಗಿಸೋದಿಲ್ಲ. ಇಂಜೆಕ್ಷನನ್ನು ಕೊಟ್ಟಿದ್ದರೆ ಕನಿಷ್ಠ ಪಕ್ಷ ಆ ದೇಹಕ್ಕೆ 2.5 ತಾಸು ಅದನ್ನು ಪ್ರಕ್ರಿಯೆ ರೂಪದಲ್ಲಿ ಗೊಳ್ಳಲಿಕ್ಕೆ ಸಮಯ ಬೇಕು. ಒಂದು ಗೋಲಿಯನ್ನು ಕೊಟ್ಟಿದಾಗ ಕನಿಷ್ಠ ಪಕ್ಷ ಆಹಾರದಿಂದ ಔಷಧಿ ಆಗಬೇಕಾಗಿದ್ರೆ ಅದಕ್ಕೆ 3ರಿಂದ 4 ತಾಸು ಬೇಕು. 1 ತಾಸು ಇಂಜೆಕ್ಷನ್ಗೆ, 3 ತಾಸು ಔಷಧ ಟ್ಯಾಬ್ಲೆಟ್ಸ್ಗೆ. ಆದರೆ ICUನಲ್ಲಿ ಶ್ವಾಸಕೋಶಕ್ಕೆ ಆಕ್ಸಿಜನ್ ಕೊಡೋದ್ರೊಂದಿಗೆ ಅದರಲ್ಲಿ ಔಷಧಿಗಳನ್ನು ಬೆರೆಸಿ ಕೊಡೋದ್ರಿಂದ ತಕ್ಷಣವೇ ಆ ರೋಗಿಗೆ ಔಷಧದ ಮುಖಾಂತರವಾಗಿ ಆ ರೋಗಿಯ ರೋಗವನ್ನು ದೂರ ಮಾಡತಕ್ಕಂತಹ ದಿವ್ಯ ಸಂಸ್ಕೃತಿ ವ್ಯವಸ್ಥೆ ಇದು ಏನು ಇವತ್ತಿದೆಯಲ್ಲ ಮೆಡಿಕಲ್ ಸೈನ್ಸ್ನಲ್ಲಿ, ಆ ಮೆಡಿಕಲ್ ಸೈನ್ಸ್ ಚಿಂತನೆಯೇ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಈ ಯಜ್ಞ ಸಂಸ್ಕೃತಿಯಿಂದ ಮಾಡಿದ್ರು. ಆ ಯಜ್ಞ ಸಂಸ್ಕೃತಿ ವಾಯುವನ್ನು ಶುದ್ಧಿ ಮಾಡೋದ್ರೊಂದಿಗೆ ಅತ್ಯಂತ ವಾಯುವನ್ನು ಹಗುರವಾಗಿ ದೇಹಕ್ಕೆ ಪ್ರಸರಣ ಮಾಡತಕ್ಕಂತಹ ಪ್ರಕ್ರಿಯೆ, ಹರಿಸ್ತಕ್ಕಂಥ ಪ್ರಕ್ರಿಯೆ ಯಾವುದು ಮಾಡುತ್ತೆ? ಅದು ವಾಯು ಮಾಡುತ್ತೆ. ವಾಯುವನ್ನು ಹಗುರ ಮಾಡತಕ್ಕಂತಹ ಪ್ರಕ್ರಿಯೆ ಮನುಷ್ಯನಿಗೆ ಶ್ವಾಸೋಚ್ಛ್ವಾಸ ಕೋಶಕ್ಕೆ ಸರಳವಾಗಿ ಸುಲಭವಾಗಿ ಔಷಧಿಯನ್ನು ತಲುಪಿಸ್ತಕ್ಕಂಥ ಪ್ರಕ್ರಿಯೆ ತುಪ್ಪ ಮತ್ತು ಹವಿಷ್ಯ ಪದಾರ್ಥಗಳು ಅಗ್ನಿಯಲ್ಲಿ ಸುರಿದಾಗ ಅಮೋನಿಯಾ ಅನ್ನತಕ್ಕಂತಹ ಒಂದು ಹಗುರವಾದಂತಹ ಪದಾರ್ಥ ಪ್ರಸರಣ ಕ್ರಿಯೆ ಮಾಡುವ ವಿಜ್ಞಾನದ ವಸ್ತು ತಯಾರಾಗುತ್ತೆ. ಆ ವಿಜ್ಞಾನ ವಸ್ತುವಿನಿಂದ ಹೀಗಾಗಿ ಆ ಶ್ವಾಸಕೋಶದ ಮುಖಾಂತರ ಇದೆಲ್ಲವೂ ಕೂಡ ದೇಹದಲ್ಲಿ ಪ್ರಸರಣವಾಗಿ ಆ ಮನುಷ್ಯನ ದೇಹದಲ್ಲಿ ದಾಢ್ಯತೆ ಬರುತ್ತೆ ಒಂದು.
ಜೊತೆಯಲ್ಲಿ ಇದು ಹೆಂಗೆ ಸಾಧ್ಯ ರೀ ಅಂತ ಭಾಳ ಜನ ಕೇಳ್ತಾರೆ. ಅದಕ್ಕೆ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಈ ಧರ್ಮ ವಿಜ್ಞಾನ ಇದು. ಈ ಧರ್ಮ ವಿಜ್ಞಾನದ ವ್ಯವಸ್ಥೆಯಲ್ಲಿ ಅದಕ್ಕೆ ಔಷಧಿಗಳನ್ನು ವ್ಯವಸ್ಥಿತವಾಗಿ ಜೋಡಿಸಿದ್ರು.
ಹ್ಮ್ ಹ್ಮ್
ಉದಾಹರಣೆಗೆ ಪುತ್ರ ಕಾಮೇಷ್ಟಿ ಯಾಗ ಅಂತ, ಆ ಯಾಗಗಳು ಯಾವುವೂ ಸುಮ್ಮನೆ ಇಲ್ಲ. ಯಾಗೇನ ಸ್ವರ್ಗಕ್ಕಾಮು ಯಜೇತಃ ಅಂತ ಇನ್ನೊಂದು ಶಬ್ದ.
ಹ್ಮ್ ಹ್ಮ್
ಯಾಗದಿಂದ ಏನು ಸಿಗುತ್ತೆ? ಸ್ವರ್ಗ ಮತ್ತು ಕಾಮನೆಗಳು.
ಹ್ಮ್.
ಕಾಮನೆ ಅಂದ್ರೆ ನಿನ್ನ ಆಶೆಗಳು, ಆಕಾಂಕ್ಷೆಗಳನ್ನು ಪೂರ್ತಿ ಆಗ್ತಕ್ಕಂಥ. ನೀನು ಸ್ವರ್ಗ ಬೇಡ್ತೇನೆ, ಸ್ವರ್ಗ ಸಿಗುತ್ತದ. ಸ್ವರ್ಗ ಅಂದ್ರೆ ಏನು? ಆನಂದ.
ಆನಂದ.
ಮತ್ತೆ ಅದಕ್ಕೆ ಬಿಟ್ಟು ಮತ್ತೇನಿಲ್ಲ, ಮತ್ತೆಲ್ಲ ಸತ್ಯದ ನಂತರ ಎಲ್ಲ ಸಿಗತಕ್ಕಂಥದ್ದೇನಿಲ್ಲ. ಜೀವಂತಿರುವಾಗಲೇ ಆನಂದ ಸಿಗೋದು.
ಆನಂದ.
ಜೊತೆಯಲ್ಲಿ ಎಲ್ಲಕ್ಕಿಂತಲೂ ದೊಡ್ಡದು ಏನು ಅಂತಂದರೆ ಅವನ ಕಾಮನೆಗಳು, ಆಕಾಂಕ್ಷೆಗಳು, ಅದು ಪೂರ್ತಿಗೊಳ್ಳತಕ್ಕಂತಹ ವ್ಯವಸ್ಥೆ.
ಹ್ಮ್.
ಅದಕ್ಕೆ ಏನು ಮಾಡುತ್ತೆ ಅದು ಕೆಲಸ? ಉದಾಹರಣೆಗೆ ಪುತ್ರ ಕಾಮೇಷ್ಟಿ ಯಾಗ ಅಂತ ಇದೆ. ಅದರ ಹೆಸರೇ, ನನಗೊಂದು ಮಗು ಬೇಕಾಗಿದೆ.
ಹೌದು.
ಆ ಸಂದರ್ಭದಲ್ಲಿ ಸತಿಪತಿಗಳು ಯಜ್ಞವನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಹವಿಷ್ಯ ಪದಾರ್ಥಗಳವಾಗಿರ್ತಕ್ಕಂತಹ ಮುತ್ತಲ ಸಾಮಗ್ರಿಗಳನ್ನು, ಮುತ್ತಲ ಗಿಡ ಅಂತ ಹೇಳ್ತಾರಲ್ಲ, ಮುತ್ತಲ ಹೂವು, ಮುತ್ತಲ ಕಟ್ಟಿಗೆ, ಮುತ್ತಲನ ಬೇರು, ಇವೆಲ್ಲವನ್ನ ಒಣಗಿಸಿ ತುಪ್ಪದ ಜೊತೆ ಜೋಡಿಸಿ ಅದನ್ನು ಹವಿಷ್ಯ ರೂಪದಲ್ಲಿ ಕೊಟ್ಟಿದಾಗ ಅದರಿಂದ ಡಿಸ್ಚಾರ್ಜ್ ಆಗ್ತಕ್ಕಂತಹ ವಿಶಿಷ್ಟವಾಗಿರ್ತಕ್ಕಂಥ ಏನು ವಾಯುವಿದೆಯಲ್ಲ, ಅದನ್ನು ದೇಹದಲ್ಲಿ ಸೃಜನ ಕ್ರಿಯೆ ಮಾಡುತ್ತೆ.
ಹೌದು ಹೌದು. ಹೋ ಹೋ.
ಅವಾಗ ಬ್ಯಾಕ್ಟೀರಿಯಾ ಅನ್ನೋದಕ್ಕಿಂತ ಸೂಕ್ಷ್ಮ ಜೀವಕೋಶಗಳನ್ನು ಅಲ್ಲಿ ನಿರ್ಮಾಣ ಮಾಡುತ್ತೆ. ಇದರಿಂದ ಪುತ್ರ ಕಾಮೇಷ್ಟಿಯಾಗ ಅಂತ ಹೇಳಿದ್ರು.
ಹ್ಮ್.
ಮಾಡುವ ವಿಧಾನ ಪರಿಪಕ್ವವಾಗಿರಬೇಕು, ಮಾಡೋನು ಡಾಕ್ಟರ್ನೇ ಇರಬೇಕು. ನಾನು ಡಾಕ್ಟರ್ ಅಂತ ಆಪ್ರೇಷನ್ ಹೊಟ್ಟೆ ಸಿಕ್ಕಾಪಟ್ಟೆಯಲ್ಲಿ ಕೊಯ್ದಿದ್ರೆ ಸತ್ತೋಗ್ತದೆ ಪೇಷಂಟು.
ಹೌದು.
ಅದಕ್ಕೆ ಇದನ್ನು ಕೂಡ ಅಷ್ಟೇ ಸೂಕ್ಷ್ಮವಾಗಿರ್ತಕ್ಕಂಥ ರೀತಿಯಲ್ಲಿ ನಿಭಾಯಿಸಿದ್ರೆ ಮಾತ್ರ ಏನೆಲ್ಲವನ್ನು ಸಾಧ್ಯ ಅನ್ನತಕ್ಕಂಥದ್ದು ಇನ್ನೊಂದಿದೆ.
ಹ್ಮ್.
ವ್ಯಾಪಾರ ಉದ್ಯೋಗ ನಡಿಬೇಕು ಅಂತ ಒಂದಿದೆ. ಅದಕ್ಕೆ ಏನು ಮಾಡಬೇಕು? ವ್ಯಾಪಾರ ಉದ್ಯೋಗ ನಡಿಬೇಕಾಗಿದ್ರೆ ತಲೆ ಸರಿಯಾಗಿರ್ಬೇಕಲ್ವಾ?
ಹೌದು.
ಇವನ್ ತಲೆ ಕಾನ್ಸ್ಟೆಂಟ್ ಇಲ್ಲ ಅಂತ ಹೇಳಿದ್ರೆ ಅದು ವ್ಯಾಪಾರ ಉದ್ಯೋಗ ಇಲ್ಲ ಅಂತ ಅರ್ಥ.
ಹೌದು.
ವ್ಯಾಪಾರ ಉದ್ಯೋಗ ನಡಿಬೇಕಾಗಿದ್ರೆ ಮಂತ್ರ ಸಹಿತವಾಗಿ ಹವಿಷ್ಯದಲ್ಲಿ ಸಮರ್ಪಣೆ ಮಾಡಿರ್ತಕ್ಕಂತಹ ವ್ಯವಸ್ಥೆ, ಆ ಶಕ್ತಿ ಇವನ ಬುದ್ಧಿಯನ್ನು ವಿಕಾಸಗೊಳಿಸ, ಬುದ್ಧಿಯ ಜಾಡ್ಯತೆಯನ್ನು.
ಹೋ.
ಇನ್ನೊಂದು, ಇದರಲ್ಲಿ ನಡೀತಕ್ಕಂತಹ ಪ್ರಕ್ರಿಯೆಯಲ್ಲಿ ಮಂತ್ರದ ಶಕ್ತಿ ಕೆಲಸ ಏನು ಮಾಡುತ್ತೆ ಅಂತಂದರೆ ಇಡೀ ಪ್ರಸರಣ ಕ್ರಿಯೆಯನ್ನು ಮಾಡುತ್ತೆ.
ಹೋ ಹೋ.
ಮಂತ್ರ ಎಲ್ಲಿ ಆವರಿಸ್ಕೊಳ್ತದ? ಮಂತ್ರ ಘೋಷ ಅಂತ ಹೇಳ್ತಾರೆ.
ಹ್ಮ್. ಹೌದು.
ಆಕಾಶದ ಲಕ್ಷಣ ಏನು? ಶಬ್ದಗುಣಕಂ ಆಕಾಶ.
ಹ್ಮ್ ಹ್ಮ್.
ಶಬ್ದವನ್ನು ಮಾಡ್ತಕ್ಕಂಥದ್ದು ಅಥವಾ ಶಬ್ದವನ್ನು ದ್ವಿಗುಣಿತ ಮಾಡತಕ್ಕಂಥದ್ದು, ಶಬ್ದವನ್ನು ದೊಡ್ಡದು ಮಾಡತಕ್ಕಂಥದ್ದು ಅದು ಆಕಾಶದ ಲಕ್ಷಣ.
ಹೌದಾ? ಅಂದಮೇಲೆ ನಾವು ಒಂದು ಸಲ ಹೇಳಿರ್ತಕ್ಕಂಥ ಮಂತ್ರವನ್ನು ಈ ಆಕಾಶದಲ್ಲಿ ಅದು ಸಂಗ್ರಹಿತವಾಗಿರುತ್ತೆ. ಆ ಸಂಗ್ರಹವಾದಂಥ ಮಂತ್ರಶಕ್ತಿ ಅದು ಆಕಾಶದಾದ್ಯಂತ ಹೋಗಿಬಿಡುತ್ತದೆ. ಮನುಷ್ಯನ ಇಚ್ಛಾಶಕ್ತಿಗಳು ಮಂತ್ರ ಸಹಿತವಾಗಿದ್ದಿನ ಸಲುವಾಗಿ ಅದು ಪ್ರಬಲವಾಗಿರ್ತಕ್ಕಂಥ ಸ್ಥಾನವನ್ನು ಗೊಳ್ತವ, ಶಕ್ತಿಯನ್ನು ಪಡೀತದ. ಆ ಶಕ್ತಿಯನ್ನು ಪಡೆದಾಗ ಮನುಷ್ಯನ ಇಚ್ಛಾಶಕ್ತಿಯನ್ನು ಪೂರೈಸ್ತಕ್ಕಂಥದ್ದು ಈ ಪಂಚಮಹಾಭೂತವೇ. ಅದಕ್ಕಾಗಿ ಪಂಚಮಹಾಭೂತ ಶುದ್ಧೀಕರಣ ಮಾಡತಕ್ಕಂಥ ಯಜ್ಞ ಇದು. ಹೀಗಾಗಿ ಅದಕ್ಕೆ ದೇವಯಜ್ಞ ಅಂತ ಹೇಳಿದ್ರು, ದೇವ ವೈದ್ಯಕೀಯ ಅಂತ ಹೇಳಿದ್ರು. ಅದಕ್ಕಾಗಿ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಮೊಟ್ಟ ಮೊದಲನೇದಾಗಿ ಗುರುಗಳು ಮಠಗಳಲ್ಲಿ ಪೂಜಾ, ಹೋಮ, ಹವನಗಳ ಮುಖಾಂತರವಾಗಿ ಇವನ ರೋಗವನ್ನು ಕಳೀಲಿಕ್ಕೆ ಪ್ರಯತ್ನ ಮಾಡ್ತಿದ್ರು. ಇದು ಒಂದು ವಿಭಾಗ. ಅದಕ್ಕಾಗಿ ಇದು ದೇವ ವೈದ್ಯಕೀಯ. ಎರಡನೇದು ಮನುಷ್ಯ ವೈದ್ಯಕೀಯ. ಗಿಡಮೂಲಿಕೆಗಳನ್ನು ತಂದು ಮನುಷ್ಯನಿಗೆ ಔಷಧಿಗಳನ್ನು ಕೊಟ್ಟು ಕೊಡ್ತಕ್ಕಂಥದ್ದು. ಮೂರನೇದು ಪಶುವೈದ್ಯಕೀಯ. ಅಂದರೆ ಪಶುಗಳಿಗೆ ರೋಗಗಳನ್ನು ಬಂದಾಗ ಅದನ್ನು ಚುಚ್ಚುವ ಪದ್ಧತಿ ಇತ್ತು. ಕಬ್ಬಿಣವನ್ನು ಕಾಯಿಸಿ, ಕಬ್ಬಿಣ ಸಲಾಖಗಳನ್ನು ಕಾಯಿಸಿ ಅದನ್ನು ರೋಗವಾದಂಥ ಕ್ಷೇತ್ರದಲ್ಲಿ ಚುಚ್ಚಿದರೆ ಆ ರೋಗವನ್ನು ಮುಕ್ತ ಮಾಡತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಇನ್ನೊಂದು ರಾಕ್ಷಸೀಯ ವೈದ್ಯಕೀಯ ಅಂತ ಸ್ವೀಕಾರ ಇದೆ. ಏನಿದು ರಾಕ್ಷಸೀಯ ವೈದ್ಯಕೀಯ ಅಂತಂದರೆ, ಯಾವ ಅಂಗಕ್ಕೆ ರೋಗ ಬಂದಿದೆ ಆ ಅಂಗವನ್ನು ತೆಗೆದು ಬೀಟುವುದೇ ಅದು ರಾಕ್ಷಸೀಯ ವೈದ್ಯಕೀಯ. ಕೊಯ್ಯೋದು ಏನು ಆಪರೇಷನ್ ಅಂತ ಇವತ್ತು ನಾವೇನಂತೀವಿಲ್ಲ, ಇದು ರಾಕ್ಷಸಿ ವೈದ್ಯಕೀಯ. ಇಲ್ಲಿ ಪೇಷಂಟ್ ಬದುಕ್ತದೋ ಸಾಯ್ತದೋ ಪ್ರಶ್ನೆ ಇಲ್ಲ. ಏನು ಒಟ್ಟಾರೆ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಏನು ಹೇಳಿತ್ತು ಅಂತಂದರೆ, ಜೀವೇಮ ಶರದ ಶತಂ ಪಶ್ಯೇಮ ಶರದ ಶತಂ ಶೃಣೇಮ ಶರದ ಶತಂ, 100 ವರ್ಷ ನಾನು ಬದುಕಬೇಕಾಗಿದೆ ಅಂತ ಬಂತು. ಅದಕ್ಕಿಂತ ಪೂರ್ವದಲ್ಲಿ ಮನುಷ್ಯನ ಆಯುಷ್ಯ 400 ವರ್ಷ. ದೀರ್ಘಾಯುಷ್ಯೀ ಭವ ಅಂತ ಒಂದು ಶಬ್ದ ಇತ್ತು ನಮ್ಮ ದೇಶದ ಆಶೀರ್ವಾದದಲ್ಲಿ. ಏನು ನಂತರ ಶತಾಯುಷ್ಯೀ ಭವ ಅಂತ ಬಂತು. ಏನು ಇದೆಲ್ಲಕ್ಕೂ ಕಾರಣ ಏನಿದೆ ಅಂದರೆ, ಪ್ರಕೃತಿ ದೂಷಿತವಾದಾಗ ಪ್ರಕೃತಿಯನ್ನು ಶುದ್ಧ ಮಾಡಲಿಕ್ಕೆ ಯಾವ ವ್ಯವಸ್ಥೆಗಳಿಲ್ಲ ಅಂತ ಯಜ್ಞ ಪ್ರಕ್ರಿಯೆಯನ್ನು ಇವತ್ತು ಕೇದಾರದ ಜಗದ್ಗುರುಗಳು ಹಮ್ಮಿಕೊಂಡಿದ್ದು ಇದು ವಿಜ್ಞಾನವೇ. ಇಂಥ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ. ಅವರಿಗೆ ಯಜ್ಞದಲ್ಲಿ ನಂಬಿಕೆ ಇದೆ, ಪೂಜೆದಲ್ಲಿ ನಂಬಿಕೆ ಇದೆ, ಜಪದಲ್ಲಿ ನಂಬಿಕೆ ಇದೆ. ಅದಕ್ಕಾಗಿ ಅವರು ನಿಶ್ಚಿತವಾಗಿ ಇವೆಲ್ಲವನ್ನು ಅಗ್ನಿ ರೂಪದಲ್ಲಿ ಭಗವಂತನನ್ನು ಕಂಡಿದ್ದಾರೆ, ಪೃಥ್ವಿ ರೂಪದಲ್ಲಿ ಭಗವಂತನನ್ನು ಕಂಡಿದ್ದಾರೆ, ವಾಯು ರೂಪದಲ್ಲಿ ಭಗವಂತನ ಕಾಣ್ತಾ ಇದ್ದಾರೆ, ಜಲ ರೂಪದಲ್ಲಿ ಭಗವಂತನ ಕಾಣ್ತಾರೆ.
ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ ಈ ಪಂಚ ಮಹಾಭೂತಗಳ ಮಾಧ್ಯಮದಿಂದ ದೈವತ್ವವನ್ನು ಕಂಡಂತಹ ಒಬ್ಬ ಮಹಾನ್ ಶಕ್ತಿ ಪರಮ ಪೂಜ್ಯ ಗುರುಗಳು. ಹೀಗಾಗಿ ಅವರ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ನಡೀತಾ ಇದೆ, ಸುಂದರವಾಗಿ ನಡೀತಾ ಇದೆ. ಇಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ಉಳ್ಕೊಂಡಿದ್ದು ನಮಗೂ ಕೂಡ ಭಾಳ ದೊಡ್ಡ ಖುಷಿ ಅನ್ನಿಸುತ್ತೆ. ಇಂಥ ಒಂದು ವಿಶಿಷ್ಟವಾಗಿರತಕ್ಕಂತಹ ಕಾರ್ಯಕ್ರಮ, ಅಚ್ಚುಕಟ್ಟಾಗಿ ನಡೀತಕ್ಕಂತಹ ಕಾರ್ಯಕ್ರಮವಿದು. ಹೀಗಾಗಿ ಕೇವಲ ಅದು ಯಜ್ಞ ನಾಂದೇಡದಲ್ಲಿ ಮಾಡಿದರೆ ವಿಶ್ವಶಾಂತಿ ಆಗುತ್ತೆ ಅಂತ ಭಾಳ ಜನ ಕೇಳ್ತಾರೆ. ಆಗ್ತದೆ ಅದು. ಹೆಂಗೆ ಸಾಧ್ಯವಾಗ್ತದ? ಒಂದೇ ಸಾಧ್ಯ ಇದೆ. ಏನು ವಿಶಿಷ್ಟವಾಗಿರತಕ್ಕಂತಹ ಶಬ್ದ ಏನಿದೆ ಅಂತಂದರೆ, ನಾಂದೇಡದಲ್ಲಿ ನಾವು ಯಜ್ಞ ಮಾಡಿದರೆ ಅದು ಎಲ್ಲ ಕಡೆ ಹೋಗಿ ಮುಟ್ಟುತ್ತಾ ಅಂತಂತಕ್ಕಂಥ ಪ್ರಶ್ನೆಗೆ, ನಿನ್ನ ಹತ್ರ ನಾಂದೇಡ್ನಲ್ಲಿ ಮೊಬೈಲಿಗೆ ನೀನು ಒಂದು ನಂಬರ್ ಮಾಡಿ ಹೊಡಿತೀಯ, ಹೊಡೆದ ನಂತರ ವಿದೇಶದಲ್ಲಿ ನಿನ್ನ ಫೋನ್ ಹೋಗ್ತಾ ಇದೆಯೋ ಇಲ್ವೋ, ಅಲ್ಲಿನ ತನಕ ಏನಾದರೂ ವೈರ್ ಹಾಕಿದ್ದಿದೆಯಾ, ಏನಾದರೂ ತಾರ್ ಹಾಕಿದ್ದಿದೆಯಾ, ಅಥವಾ ಏನಾದರೂ ಲಿಂಕ್ ಜೋಡಿಸಿದ್ದಿದೆಯಾ?
ಹೌದು, ವಿದೇಶದ ಹೋಗ್ತಾರೆ ಹೋಗ್ತಾರೆ.
ಅಂದರೆ ನಾವು ಹೇಳಿರ್ತಕ್ಕಂಥ ಶಬ್ದ ಇಡೀ ಆಕಾಶದ ಪ್ರತಿ ಕಣ ಕಣದಲ್ಲೂ ಕೂಡ ತುಂಬಿಕೊಂಡಿದ್ದಿದೆ. ಆ ಪ್ರತಿ ಕಣದಲ್ಲಿ ತುಂಬಿಕೊಂಡಂಥ ಶಬ್ದವನ್ನು ಅದು ಗ್ರಾಸ್ಪಿಂಗ್ ಪವರ್, ಗ್ರಹಣ ಮಾಡತಕ್ಕಂಥ ಶಕ್ತಿ ಇನ್ಸ್ಟ್ರುಮೆಂಟ್ ಇತ್ತು ಅಂತಂದರೆ ಮಾತ್ರ ನೀನು ಫೋನ್ ರಿಸೀವ್ ಆಗ್ತದ, ನೀನು ಮಾತಾಡ್ತೀಯ, ಯಾವ ಮೂಲೆಯಲ್ಲಿದ್ದರೂ ಮಾತಾಡ್ತೀಯ.
ವಿಷಯ
ಅದೇ ರೀತಿ ಮಂತ್ರವನ್ನು ಗ್ರಹಣ ಮಾಡತಕ್ಕಂಥ ಶಕ್ತಿ ನಿನ್ನ ಹತ್ರ ಇತ್ತು ಅಂತಂದರೆ ಆ ದೈವತ್ವ ಎಲ್ಲ ಕಡೆನೂ ಕೂಡ ಅದನ್ನು ಕೃಪಪ್ರಸಾದವನ್ನು ಕೊಡ್ತಂತಕ್ಕಂಥ ಸುಂದರ ಸಂಸ್ಕೃತಿ. ಅದಕ್ಕೆ ಶರಣರು ಹೇಳ್ತಾರೆ, ಸಾರಿ ಚಲ್ಯದ ಮುಕುತಿ ಗುರು ತೋರಿಪುದಲ್ಲದೆ ಕಾಣಿಸದಣ್ಣ.
ಸರಿ.
ಹಾದಿಗಾದಿಗಹು ಬೀದಿ ಬೀದಿಗದ ಪ್ರತಿ ಕಣ ಕಣದಲ್ಲೂ ಇದೆ. ಅದಕ್ಕೆ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಹೇಳ್ತಾಳೆ, ವನವೆಲ್ಲ ನೀವೇ, ವನದೊಳಗಿನ ಖಗಮೃಗಗಳೆಲ್ಲ ನೀವೇ. ಇಡೀ ಒಂದು ವನದಲ್ಲಿ, ಗಿಡದಲ್ಲಿ, ತರುವಿನಲ್ಲಿ ಅವಳು ಚನ್ನಮಲ್ಲಿಕಾರ್ಜುನ ಕಂಡಂಥ ಸುಂದರ ಸಂಸ್ಕೃತಿ.
ಹೌದು.
ಅಂಥ ಒಂದು ಸುಂದರ ಸಂಸ್ಕೃತಿಯನ್ನು ಮರೆತು ಹೋಗ್ತಕ್ಕಂತಹ ಕಾಲದಲ್ಲಿ ಇದೊಂದು ಕಷ್ಟ ಸಾಧ್ಯವಾದಂತಹ ಕಾರ್ಯಕ್ರಮ ಜಗದ್ಗುರು ಮಹಾಸನ್ನಿಧಿಯವರು ಮಾಡುವುದು ನಿಜವಾಗಲೂ ಕೂಡ ಅರ್ಥಪೂರ್ಣ ಅಂತ ನನ್ನ ದೃಷ್ಟಿಕೋನ. ಹೀಗಾಗಿ ಅವರು ಪೂಜಾ, ಅನುಷ್ಠಾನ, ತಪಸ್ಸು ಇದಕ್ಕೆ ಪ್ರಾಧಾನ್ಯತೆ ಕೊಟ್ಟಂಥ ಪೂಜ್ಯರು ಬಹಳ ಸುಂದರವಾಗಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಎಲ್ಲ ಪೂಜ್ಯರು ಕೂಡ ನಮ್ಮ ಈ ವೀರಶೈವ ಪರಂಪರೆಯಲ್ಲಿ ಪೂಜಾ ಅನುಷ್ಠಾನಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಂಥ ಸಂಸ್ಕೃತಿ ಇದು. ಹೀಗಾಗಿ ಆ ಪಂಚಪೀಠ ಪರಂಪರೆಗಳೆಲ್ಲವುಗಳು ಕೂಡ ಈ ಒಂದು ಪೂಜೆ, ಅನುಷ್ಠಾನ, ತಪಸ್ಸನ್ನು ಆಚರಿಸಿಕೊಂಡು ಬಂದಂಥ ದಿವ್ಯ ಸಂಸ್ಕೃತಿಗೆ ಪರಮ ಪೂಜ್ಯ ಮಹಾಸ್ವಾಮೀಜಿ ಸನ್ನಿಧಿಯವರು ಅವರ 25ನೇ ವರ್ಷದ ಸ್ವಾರ್ಥಕ್ಯ ಕಾರ್ಯಕ್ರಮ ಏನು ಅಂತಂದರೆ, ಆನಂದದಿಂದ ಯಜ್ಞ ನೋಡಬೇಕು, ಆನಂದದಿಂದ ಪೂಜಾ ಮಾಡಬೇಕು, ಆನಂದದಿಂದ ರುದ್ರಾಭಿಷೇಕ ಆಗಬೇಕು, ಆನಂದದಿಂದ ಭಕ್ತರು ಶಿವಕಥಾ ಕೇಳಿ ಯಾವುದೇ ಗೊಂದಲಗಳಿರಲಾರ್ದೆ ನಿವಾಂತವಾಗಿ ಕಾರ್ಯಕ್ರಮ ಮುಗಿದಿದ್ರೆ ಸಾಕು ಅಂತಕ್ಕಂಥದ್ದು ದೃಷ್ಟಿಕೋನ ಇಟ್ಟುಕೊಂಡು ಬಂದ ಭಕ್ತನ ಹೊಟ್ಟೆ ಮಜಬೂತು ತುಂಬಬೇಕು, ಕಿವೆ ಭರಪೂರ ತುಂಬಬೇಕು, ತಲೆ ತುಂಬ ಜ್ಞಾನ ತುಂಬಿಕೊಂಡು ಹೋಗಬೇಕು, ಆನಂದದಿಂದ ಹೋಗಬೇಕು ಅನ್ನತಕ್ಕಂಥದ್ದೇ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಸಂಕಲ್ಪದ ಶಕ್ತಿ, ಅದು ಇಚ್ಛಾಶಕ್ತಿ. ಇನ್ನೊಂದು ವಿಶೇಷವಾಗಿ ಒಬ್ಬ ದಾರ್ಶನಿಕ ಹೇಳ್ತಾನೆ, ಅಮೆಜಾನ್ ಅನ್ನತಕ್ಕಂಥ ಪರ್ವತ, ಅಮೆಜಾನ್ ಅನ್ನತಕ್ಕಂಥ ಪರ್ವತದಲ್ಲಿ ಇರುವೆಯ ಕಾಲಿಗೆ ಗೆಜ್ಜೆ ಕಟ್ಟಿದ್ರ ಆ ಗೆಜ್ಜೆಯ ಶಬ್ದ ಭಗವಂತನಿಗೆ ಕೇಳಿ ಹೋಗುತ್ತೆ ಅಂತ ಹೇಳ್ತಾನೆ.
ಅದ್ಭುತವಾದ ಮಾತು.
ಇರುವೆಯ ಕಾಲೆಷ್ಟು, ಕಾಲಿನ ಗೆಜ್ಜೆ ಎಷ್ಟು, ಗೆಜ್ಜೆಯ ಶಬ್ದ ಎಷ್ಟು. ಒಂದು ಮನೆಯಲ್ಲಿ ನಾಲ್ಕು ಜನ ಮಾತಾಡಿದರೆ ಕೇಳಿ ಹೋಗೋದಿಲ್ಲ, ಆದರೆ ಒಂದು ಇರುವೆ ಕಾಲಿಗೆ ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆ ಧ್ವನಿ ಭಗವಂತನಿಗೆ ಕೇಳಿ ಹೋಗುತ್ತೆ ಅನ್ನತಕ್ಕಂಥ ಮಾತನ್ನ ಕೇಳಿದ್ರೆ ನಿಜವಾಗಲೂ ಕೂಡ ನಾವು ಹೇಳ್ತಕ್ಕಂಥ ಮಾತು ಭಗವಂತನಿಗೆ ಕೇಳಿ ಹೋಗೋದಿಲ್ವಾ?
ಗೆಜ್ಜೆ ಕಟ್ಟೋದು ಅದ್ಭುತವಾದ.
ನಮ್ಮ ಮಂತ್ರ ಭಗವಂತನಿಗೆ ಕೇಳಿ ಹೋಗೋದಿಲ್ವಾ? ಒಂದು ಸಣ್ಣ ಮೊಬೈಲ್ ಇನ್ಸ್ಟ್ರೂಮೆಂಟ್ನಲ್ಲಿ 1000 ರೂಪಾಯಿ ಮೊಬೈಲ್ನಲ್ಲಿ ನಾವು ಮಾತಾಡಿದರೆ ಜಗತ್ತಿನದಾದ್ಯಂತ ನಾವು ಕೇಳಿಸ್ಕೊಳ್ತೀವಿ. ಆದರೆ ಶಬ್ದ ಗ್ರಹಣವನ್ನು ಮಾಡ್ತಕ್ಕಂಥ ಶಕ್ತಿ ಆ ಟವರ್ಕಿದೆ. ಅದೇ ರೀತಿ ಯಜ್ಞಗಳು, ಮಠಗಳು, ಗುರುಗಳು ಅಂತಂದರೆ ಆ ಭಗವಂತನ ಶಬ್ದವನ್ನು, ಭಗವಂತನ ಧ್ವನಿಯನ್ನು ಗ್ರಹಿಸಿ ಸಮಾಜಕ್ಕೆ ಅರ್ಪಿಸಿಕೊಡ್ತಕ್ಕಂಥದ್ದೇ ಆಶೀರ್ವಾದ. ಆಶೀರ್ವಾದ ಅಂದ್ರೆ ಮತ್ತೇನು ಏನಂದ್ರೆ ಕೊಡತಕ್ಕಂಥದ್ದು ಅಲ್ಲ, ಕೊಡೋದು ಸಾಧ್ಯನೂ ಇಲ್ಲ.
ಸತ್ಯ ಐತಿ, ಸತ್ಯ.
ಅದಕ್ಕಾಗಿ ಅವನು ಏನು ಅಪೇಕ್ಷೆಗಳಿವೆ, ಅಪೇಕ್ಷೆ ಭಗವಂತ ಸಕಾರಾತ್ಮಕ ಇದ್ದಿದ್ರೆ ಒಳ್ಳೇದು ಮಾಡಲಿ ಅಂತ ಹೇಳ್ತಕ್ಕಂಥ ವ್ಯವಸ್ಥೆನೇ ಇದು ಆಶೀರ್ವಾದದ ಪದ್ಧತಿ. ಅಂತ ಒಂದು ಭವ್ಯ ದಿವ್ಯವಾದಂತಹ ಕಾರ್ಯಕ್ರಮ ಜಗದ್ಗುರು ಮಹಾಸನ್ನಿಧಿಯವರು ನೆರವೇರಿಸಿಕೊಳ್ತಕ್ಕಂಥದ್ದು ಭಕ್ತ ಜನಕ್ಕೆ ಇದೊಂದು ದಿವ್ಯ ಸಾಕ್ಷಿಯಾಗಿ ನಿಂತಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಧರ್ಮಸಭೆಯಲ್ಲಿ ಕನಿಷ್ಠ 40,000 ಮೇಲ್ಪಟ್ಟು ಜನಸ್ತೋಮ ನಿಂತಿರ್ತಕ್ಕಂಥದ್ದು, ಅವರು ಕುಣಿತಕ್ಕಂಥದ್ದು, ಭಜನೆ ಮಾಡ್ತಕ್ಕಂಥದ್ದು, ಮತ್ತು ಗುರುಗಳ ಮಹಾಸನ್ನಿಧಿಯವರ ದರ್ಶನಕ್ಕೆ ಹಾಪರಿತಕ್ಕಂಥದ್ದು, ಇದೆಲ್ಲವನ್ನು ನೋಡಿದರೆ ಸಾಮಾನ್ಯ ವ್ಯವಸ್ಥೆ ಅಲ್ಲ. ಯಾಕಂದರೆ ಇದು ಭಾಳ ದೊಡ್ಡದಾಗಿರ್ತಕ್ಕಂಥ ವ್ಯವಸ್ಥೆ, ಅದು ಭಕ್ತಿಯೇ. ಅದಕ್ಕಾಗಿ ಸಮಾಜದೆಲ್ಲ ಈ ಕಾರ್ಯಕ್ರಮ ನೋಡಿದರೆ ಒಂದೇ ಸಂದೇಶ ಬರುತ್ತೆ, ಜನರ ಹತ್ರ ಭಕ್ತಿ ಇದೆ, ಮಾಡುವ ಮನಸ್ಸಿದೆ, ಮಾಡುವ ಶಕ್ತಿ ಇದೆ, ಭಕ್ತಿ ಇದೆ, ಅದಕ್ಕೆ ದಶಾ ದಿಶಾ ಬೇಕಾಗಿದೆ. ಆ ದಶಾ ದಿಶೆ ಎಲ್ಲಿ ಸಿಗುತ್ತದ ಅಂತ ಎಲ್ಲ ಕಾರ್ಯಕ್ರಮದಲ್ಲಿ ಜನ ಬಂದು ನೋಡ್ತದ, ಕೇಳ್ತದ, ನಿರೀಕ್ಷೆ ಮಾಡ್ತದ, ಒಂದೊಂದು ಶಬ್ದಗಳು ಕೂಡ ಅದನ್ನು ಆಯ್ಕೊಂಡು ಹೋಗ್ತದ. ಇಂಥ ಒಂದು ಸುಂದರವಾದಂತಹ ಕಾರ್ಯ ಯಶಸ್ವಿಯಾಗಿ ಆಗ್ತಕ್ಕಂಥದ್ದು. ನಾಳೆಯ ಕೊನೆಯ ದಿವಸ ಜಗದ್ಗುರು ಮಹಾಸನ್ನಿಧಿಯವರ ಪಟ್ಟಾಭಿಷೇಕದ ರಜತ ಮಹೋತ್ಸವದ ದಿನ. ನಮ್ಮ ದೇಶದ ಸಂಸ್ಕೃತಿಯೆಲ್ಲ ಎರಡು ಪಟ್ಟಾಭಿಷೇಕ, ಒಂದು ಗುರು ಪಟ್ಟಾಭಿಷೇಕ, ಇನ್ನೊಂದು ರಾಜ ಪಟ್ಟಾಭಿಷೇಕ.
ಹೌದಾ? ರಾಜ ಪಟ್ಟಾಭಿಷೇಕ ಅನ್ನತಕ್ಕಂಥದ್ದು ರಾಜನಿಗೆ ಸಮಾಜಕ್ಕೆ ಸಮರ್ಪಣೆ ಮಾಡತಕ್ಕಂಥದ್ದು ಜವಾಬ್ದಾರಿಯುತವಾದಂಥ ಒಂದು ಕಾರ್ಯಕ್ರಮ. ಅದು ಜನರು ಕೂಡಿ, ಪರಿವಾರದವರು ಕೂಡಿ ರಾಜನನ್ನು ಸಮರ್ಪಣೆ ಮಾಡ್ತಾರೆ. ಅಲ್ಲೂ ಕೂಡ ಪೂರ್ವಾಶ್ರಯ ನಿರಸನ ಇದೆ. ರಾಜ ಚಾಣಕ್ಯ ಹೇಳ್ತಾನೆ, ರಾಜ ಕಬ್ ಖತ್ರೆ ಮೇ ಆಯೆಂಗೆ, ರಾಜ ಯಾವಾಗ ಹಾಳಾಗ್ತಾನೆ ಅಂತ ಕೇಳಿದ್ರೆ ರಾಜ ಪರಿವಾರದವರಿಂದ ಅಂತ ಹೇಳ್ತಾನೆ. ಪರಿವಾರದ ಮೇಲೆ ಮೋಹ ಜಾಸ್ತಿ ಇದ್ರೆ ಹಾಳಾಗ್ತದೆ ಅಂತ ಹೇಳ್ತಾನೆ. ಅಲ್ಲೂ ಕೂಡ ಪೂರ್ವಾಶ್ರಯ ನಿರಸನ ಇದೆ. ನ್ಯಾಯ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ನನ್ನವರು ತನ್ನವರು ಅಂತಕ್ಕಂಥದ್ದು ವಿಚಾರ ಮಾಡಲಾರ್ದೆ ನ್ಯಾಯ ಕೊಡಬೇಕಾಗಿದೆ. ಅದರಂತೆ ಗುರುವಿನ ಪಟ್ಟಾಭಿಷೇಕದಲ್ಲೂ ಕೂಡ ಪೂರ್ವಾಶ್ರಯ ನಿರಸನ ಇದೆ. ಕೆಲವೊಂದು ಸಲ ರಾಜನಿಗೆ ಪತ್ನಿ, ಮಕ್ಕಳು ಇವೆಲ್ಲವೂ ಕೂಡ ಒಂದು ಪರಿವಾರ ಇದೆ. ಆ ಪರಿವಾರದಲ್ಲಿ ಮೋಹ ಹೆಚ್ಚಾಗುವ ಸಾಧ್ಯತೆ ಇದ್ದಾಗ ಗುರುಗಳ ಕೈಯಲ್ಲಿ ಧರ್ಮದಂಡ ಅನ್ನತಕ್ಕಂಥದ್ದು ಒಂದಿದೆ. ಆ ಧರ್ಮದಂಡವನ್ನು ತಲೆ ಮೇಲಿಟ್ಟು, ನೀನೇ ಅಂತಿಮನಲ್ಲಪ್ಪ, ನಿನ್ನ ತಲೆ ಮೇಲೆ ಧರ್ಮದಂಡ ಇದೆ, ಧರ್ಮ ಅಸಿ ಅಂತ ಒಂದು ಶಬ್ದ ಹೇಳ್ತಾರೆ. ನಿನ್ನ ತಲೆ ಮೇಲೆ ಧರ್ಮ ಇದೆ ಅಂತ ಹೇಳ್ತಾರೆ. ಆ ಧರ್ಮವನ್ನು ಕಾಪಾಡತಕ್ಕಂಥವ್ರು ಯಾರು ಅಂತಂದರೆ ಧರ್ಮಗುರುಗಳು, ಜಗದ್ಗುರುಗಳು, ಮಹಾಗುರುಗಳು. ಅಂತಹ ಗುರುತರ ಜವಾಬ್ದಾರಿ ಜಗತ್ತಕ್ಕೆ ಹೊಂದಿರತಕ್ಕಂತಹ ಎಲ್ಲ ಪಂಚಪೀಠಾಧೀಶ್ವರಲ್ಲಿ ವಂದಿಸಿ ನನ್ನ ಶಬ್ದಕ್ಕೆ ನಾನು ವಿರಾಮ ಇಡ್ತೇನೆ.